Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ 36. ಉಳಿದಿಬ್ಬರು ಆಗಲೇ ಊಟ ಸವಿಯುತ್ತಿದ್ದರು. ಖಾರ ಖಾರವಾಗಿ ನಾಲಿಗೆಯು ಇಡೀ ರಾತ್ರಿ ಊಟವನ್ನೇ ಜ್ಞಾಪಿಸುವ ಹಾಗಿತ್ತು ಗೊಜ್ಜಿನ ರುಚಿ. ಎಷ್ಟು ಚೆನ್ನಾಗಿದೆ ಅಲ್ಲ ಗೊಜ್ಜು ಕೌಮುದಿ, ನಿಂಗೆ ಇಷ್ಟು ರುಚಿಕಟ್ಟಾಗಿ ಮಾಡೋಕೆ ಬರೋದಿಲ್ವಲ್ಲ, ಯಾರು ಮಾಡಿದ್ದು ಅಂದಾಗ ಆಕೆ ರಾಧಾಳತ್ತ ಬೆರಳು ಮಾಡಿದಳು. ಫಸ್ಟ್ ಕ್ಲಾಸ್ ಫುಲ್ ಮಾರ್ಕ್ಸ್ ನಿಂಗೆ, ರಮಣನಿಗೆ ಬಹಳ ಇಷ್ಟ, ಚಿಕ್ಕ ಮಕ್ಕಳ ಹಾಗೆ ಹೇಳಿದಳು ರೀಮಾ. ಆಶ್ಚರ್ಯದ ಪರಮಘಟ್ಟದಲ್ಲಿದ್ದ ರಮಣ್ ಗೊಜ್ಜನ್ನು ಅನ್ನಕ್ಕೆ ಕಲಸಿ ಬಾಯಲ್ಲಿಟ್ಟುಕೊಂಡ. ಬ್ರಹ್ಮಾಂಡವಾದ ರುಚಿ. ಇಷ್ಟೊಳ್ಳೆಯ ಅಡುಗೆ ಮಾಡೋದು ಕಲಿತು ಬಿಟ್ಟಳ ಹುಡುಗಿ. ಮೊದಲೆಲ್ಲ ಅವಳು ಅಡುಗೆ ಮಾಡಲು ಕಷ್ಟಪಡುತ್ತಿದ್ದ ಪರಿ ನೆನಪಿಸಿಕೊಂಡು ಅವನಿಗ್ಯಾಕೋ ಕಣ್ಣಂಚೆಲ್ಲ ಒದ್ದೆ. ಯಾಂತ್ರಿಕವಾಗಿ ಒಳಕ್ಕೆ ಹೋಗಿ ಎಣ್ಣೆ ತಂದು ಎರಡು ಚಮಚ ಗೊಜ್ಜಿನ ಮೇಲೆ ಸುರಿದಳು. ಕಬೀರ, ಅವನು ಗೊಜ್ಜಿಗೆ ಎಣ್ಣೆ ಹಾಕಿಕೊಳ್ಳುತ್ತಾನೆ ಎಂದು ನಿಮಗೆ ಹೇಗೆ ಗೊತ್ತಾಯಿತು ಅಂದಾಗ ರಮಣನಿಗೆ ತಿನ್ನುತ್ತಿದ್ದದ್ದು ನೆತ್ತಿಗೆ ಹತ್ತಿತ್ತು. ಕೆಮ್ಮಿದ. ರಾಧಾಗೆ ಏನು ಹೇಳಬೇಕೆಂದು ತೋಚಲಿಲ್ಲ. ಅಕ್ಕ ಅಕ್ಕ ಹೇಳಿದ್ದು ಅಂತ ಕೌಮುದಿಯ ಮೇಲೆ ಎತ್ತಿ ಹಾಕಿ ಜಗ್ಗಿನಲ್ಲಿದ್ದ ನೀರನ್ನು ಒಂದು ಗ್ಲಾಸಿಗೆ ಬಗ್ಗಿಸಿ ಕೆಮ್ಮುತ್ತಿದ್ದವನ ಮುಸುಡಿ ಎದುರು ಹಿಡಿದಳು. ಕೌಮುದಿಗೆ ಮೊದಲೇ ಮರೆವು, ತಾನೇ ಹೇಳಿರುವ ಸಾಧ್ಯತೆ ಇದೆ ಎಂದುಕೊಂಡಳು. ರಾಧಾ ಒಳಗೆ ಹೋಗಿದೆ. ರೀಮಾ, ಯಾಕೋ ಈ ಹುಡುಗಿಯ ಕಂಡರೆ ಮಮತೆ ಉಕ್ಕುತ್ತೆ. ಯಾರ ಮಗಳೋ, ಅದೆಂಥ ಕಷ್ಟವೋ ಇಲ್ಲಿ ಬಂದು ಸೇರಿಕೊಂಡಿದೆ ಎಂದು ಪಶ್ಚಾತ್ತಾಪ ಪಟ್ಟಳು. ಎಲ್ಲವನ್ನೂ ಎರಡೆರಡು ಸಲ ಹಾಕಿಕೊಂಡು ಹೊಟ್ಟೆ ತುಂಬ ಖುಷಿಯಿಂದ ಉಂಡ ರಮಣ್ ಆವತ್ತು. ಉಳಿದಿಬ್ಬರು ಊಟ ಮುಗಿಸಿ ಎದ್ದು ಹೋಗಿಯಾಗಿತ್ತು. ಅಡುಗೆ ಮನೆಯಲ್ಲಿಯೇ ಕೈ ತೊಳೆಯುವ ಇಚ್ಛೆ ಅವನಿಗೆ. ಇಮ್ಮಡಿ ಎತ್ತಿ ಮೇಲಿನ ಕಪಾಟುಗಳಲ್ಲಿದ್ದ ಸಾಮಾನುಗಳ ಗುರುತು ಮಾಡಿಕೊಳ್ಳುತ್ತಾ ಅಡುಗೆ ಮಾಡುವಾಗ ಕಟ್ಟಿಕೊಂಡಿದ್ದ ಎಪ್ರನಿನ ಗಂಟನ್ನು ಒಂದೇ ಕೈಯಲ್ಲಿ ಬಿಚ್ಚುವ ಯತ್ನ ನಡೆಸಿದವಳ ಕಂಡು ಮುದಗೊಂಡಿತ್ತು ಅವನ ಮನಸ್ಸು. ಎಡಗೈಯಲ್ಲಿ ಗಂಟಿನ ಒಂದು ಬಳ್ಳಿ ಎಳೆದ. ಪಟ್ಟನೆ ಬಿಚ್ಚಿಕೊಂಡಿತ್ತು ಎಪ್ರಾನ್. ವಾಸ್ತವಕ್ಕೆ ಬಂದಳು. ನನ್ನ ಹುಡುಕಿಕೊಂಡು ಬಂದಿದ್ದೀಯಾ ಹೇಗೆ ಅಂತ ಸಿಂಕಿನಲ್ಲಿ ಕೈ ತೊಳೆಯುತ್ತಾ ಕೇಳಿದ. ತನಗೆ ಹೇಳಿದ್ದಲ್ಲವೇನೋ ಎನ್ನುವಂತೆ ಮುಖ ತಿರುಗಿಸಿದಳು. ನಿಮ್ಮನ್ನೇ ಕೇಳಿದ್ದು ರಾಧಾ ಜೋಶಿ IPS ಅವರೇ ಎಂದ ಒದ್ದೆ ಕೈಯನ್ನು ಅವಳ ಸೀರೆ ಸೆರಗಿನಲ್ಲಿ ಒರೆಸಿಕೊಳ್ಳುತ್ತಾ. ಅಪ್ಪಿತಪ್ಪಿ ಯಾರ ಕಿವಿಗಾದರೂ ಬಿದ್ದರೆ ಕೆಲಸ ಕೆಟ್ಟು ಹೋಗುತ್ತದೆ ಎಂಬ ಭಯ ಅವಳಿಗೆ. ಗಂಡನ ಹಿಡಿತದಿಂದ ಸೆರಗು ಬಿಡಿಸಿಕೊಂಡು ದೂರ ನಿಂತಳು. ಅವನಿಗೆ ತುಂಟತನದ ಮನಸ್ಸಾಗಿತ್ತು. ನೀನು ನನ್ನೆದುರಿಗೆ ನಿಂತಿರೋದು ವಾಸ್ತವವೋ ಕಲ್ಪನೆಯೋ ಯಾವುದಕ್ಕೂ ಒಮ್ಮೆ ಚೆಕ್ ಮಾಡಬೇಕಲ್ಲ ಅನ್ನುತ್ತಾ ಸೀರೆಯ ಹೊರಗೆ ಸಣ್ಣಕ್ಕೆ ಇಣುಕಿದ್ದ ಹುಡುಗಿಯ ಸೊಂಟ ಜಿಗುಟಿದ. ಕಚಗುಳಿ ಇಟ್ಟಂತಾಗಿ ಮಾರು ದೂರ ಸರಿದಳು. ನಿಗಿ ಕೆಂಡದಂತಾಯಿತು ಮುಖ ಕೋಪದಿಂದ.
ನಾನೇನು ನಿಮ್ಮನ್ನ ಹುಡುಕಿಕೊಂಡು ಬಂದಿಲ್ಲ ಅಂದ್ಲು. ಮಾರು ದೂರ ನಿಂತವಳನ್ನ ಹತ್ತಿರ ಕೆಳೆದುಕೊಂಡು ಎದೆಗಾನಿಸಿಕೊಂಡು ನೆತ್ತಿ ಚುಂಬಿಸಿ I missed you ಎಂದ. ಆರೆಂಟು ತಿಂಗಳುಗಳಿಂದ ಪ್ರೀತಿ ಕಾಣದೆ ಮರಳುಗಾಡಿನಂತಾಗಿದ್ದ ಹೃದಯಕ್ಕೆ ಮಳೆ ಸುರಿದಂತಾಯಿತು. ಒಂದು ಕ್ಷಣ ಗಂಡನ ಪ್ರೀತಿಯಲ್ಲಿ ಎಲ್ಲವನ್ನೂ ಮರೆತವಳು ಎಚ್ಚೆತ್ತು ಅವನ ಎದೆಗೆ ಎರಡು ಕೈಯಿಟ್ಟು ನೂಕಿದಳು. Stay away. ಅವಳನ್ನ ಗೊಂದಲಗಳ ಹಳ್ಳಕ್ಕೆ ತಳ್ಳಿ ತಾನು ಆರಾಮಾಗಿ ಶಿಳ್ಳೆ ಹೊಡೆಯುತ್ತಾ ಹೊರಗೆ ನಡೆದುಬಿಟ್ಟ. ವರ್ಣಿಸಲಾಗದಷ್ಟು ಉಲ್ಲಾಸಿತವಾಗಿತ್ತು ಅವನ ಮನ. ಒಡೆಯನನ್ನು ಕಂಡ ಮನ ಯಾಕೋ ಸೋತು ಅವನತ್ತ ವಾಲುತ್ತಿದೆಯೆನಿಸಿತು. ಮೊದಲೆರಡು ಬಾರಿ ಆದ ಹಾಗೆ ಯಾರೋ ಯಾಕೆ ಬೇಕಂತಲೇ ಈ ಅಪರಾಧಗಳ ನಡುವೆ ಸಿಲುಕಿಸಿರಬಾರದು ಎಂದು ಸಾವಿರ ಬಾರಿ ಯೋಚಿಸಿದಳು. ರಮಣ್ ಕೆಟ್ಟವ ಎಂದು ಒಪ್ಪಿಕೊಳ್ಳಲು ಸಾಧ್ಯವಾಗಲಿಲ್ಲ ಅವಳಿಗೆ. ತಕ್ಷಣ ಛೆ, ನಾನು ಈಗ ಹೆಂಡತಿಯಾಗಿ ಯೋಚಿಸಬಾರದು. ಆವತ್ತು ಆಸ್ಪತ್ರೆಯಲ್ಲಿ ಸಂಬಂಧವನ್ನೆಲ್ಲ ಕಡಿದುಕೊಂಡಾಗಿತ್ತಲ್ಲ, ಮತ್ಯಾಕೆ ಅದರ ಗೋಜು? ಬಂದ ಕೆಲಸ ಒಂದು ಸರಿಯಾಗಿ ಆಗಿಬಿಟ್ಟರೆ ಇಲ್ಲಿಂದ ಹೊರಟು ಬಿಡೋದೆ. ಯಾರ ಸಹವಾಸವೂ ಬೇಡ. ನಾನಾಯಿತು, ನನ್ನ ವೃತ್ತಿಯಾಯಿತು ಅನ್ನುತ್ತಾ ಉಗ್ರಾಣದಿಂದ ಸಕ್ಕರೆ ತೆಗೆದುಕೊಂಡು ಬರಲು ಹೋಗಿದ್ದ ಕೌಮುದಿ ಗರಬಡಿದವಳ ಹಾಗೆ ನಿಂತವಳ ಕಂಡು ಅವಳಿಗೆ ಅಚ್ಚರಿಯೇನೂ ಆಗಲಿಲ್ಲ. ಮೊದಲನೇ ದಿನವಲ್ಲ, ಆಮೇಲೆ ಎಲ್ಲವೂ ಅಭ್ಯಾಸವಾಗುತ್ತೆ ಅಂದುಕೊಂಡಳು. ಒಳ್ಳೆಯವರೇ ಎಲ್ಲರೂ. ದಿನ ಬೆಳಗಾದರೆ ನಡೆಯುವ ಘಟನೆಗಳಿಗೆ ಈಗಿನಿಂದಲೇ ಧೈರ್ಯ ತುಂಬುವ ಕೆಲಸ ಮಾಡಿದಳು. ಅಡುಗೆ ಮನೆಯ ವಿಸ್ತಾರವಾದ ಕಿಟಕಿಯಿಂದ ಹೊರಗಿನ ವರಾಂಡದ ಒಂದೊಂದು ಕಂಬಗಳಿಗೆ ಒಬ್ಬೊಬ್ಬರು ಒರಗಿ ನಿಂತ ಕಬೀರ್, ರಮಣ್ ಕಣ್ಣಿಗೆ ಬಿದ್ದಾಗ ಅವರನ್ನೇ ನೋಡುತ್ತಾ ನಿಂತಳು. ಕಬೀರ್ ಸಿಗರೇಟು ಹೊರಗೆ ತೆಗೆದ. ಯಾಕೋ ಬೇಡವೆನಿಸಿ ಮತ್ತೆ ಒಳಗೆ ಸೇರಿಸಿದ. ಟೆಂಟೆಡ್ ಗಾಜುಗಳಾಗಿದ್ದರಿಂದ ಒಳಗಿನವರಿಗೆ ಹೊರಗೆ ನಡೆಯುವುದು ಕಾಣುತ್ತಿತ್ತು. ಹೊರಗಿನವರಿಗೆ ಒಳ ಕಾಣುತ್ತಿರಲಿಲ್ಲ. ಸುಮಾರು ಹೊತ್ತು ಹಾಗೆಯೇ ನೋಡುತ್ತಾ ನಿಂತಿದ್ದವಳನ್ನು ಕಂಡು ಕೌಮುದಿ, ಇಬ್ಬರು ಬೆನ್ನು ಹಾಕಿ ನಿಂತುಬಿಟ್ಟರೆ ಯಾರು ಯಾರೆಂದು ತಿಳಿಯುವುದಿಲ್ಲ, ಅಷ್ಟು ಸಾಮ್ಯತೆಯ ಮೈಕಟ್ಟು ಕಬೀರ್ ಸರ್. ಅವನು ಮನೆ ಮಗನಿಗಿಂತ ಹೆಚ್ಚು. ಕೊಟ್ಟ ಸಲುಗೆಯನ್ನು ದುರುಪಯೋಗ ಮಾಡಿಕೊಳ್ಳೋದಿಲ್ಲ. ಪ್ರಾಣ ಬೇಕಾದರೂ ಕೊಟ್ಟು ಬಿಡುವಂಥ ವ್ಯಕ್ತಿ. ರಮಣ್ ಬಾಬು ಬರುವವರೆಗೂ ಅವ ಡೈನಿಂಗ್ ಟೇಬಲ್ ಮೇಲೆ ಕುಳಿತು ಎಲ್ಲರೊಟ್ಟಿಗೆ ಊಟ ಸಹ ಮಾಡ್ತಾ ಇರಲಿಲ್ಲ. ಅಷ್ಟು ವಿಧೇಯತೆ ಯಜಮಾನರ ಬಗ್ಗೆ ಎಂದಳು. ರಾಧಾಗೆ ರಮಣ್ ಹೇಗೆ ಇಲ್ಲಿ ಸೇರಿಕೊಂಡ ತಿಳಿಯಬೇಕೆನಿಸಿತ್ತು. ನಿಮ್ಮ ಬಾಬು ಹೇಗೆ ಇಲ್ಲಿಗೆ ಬಂದು?
ಪ್ರಾಮುಖ್ಯತೆ ಪಡೆದುಕೊಂಡಿದ್ದು ಅಂದ್ಲು. ಅದೇನೋ ಗೊತ್ತಿಲ್ಲ ನನಗೆ, ಆದರೆ ಅವರು ಒಳ್ಳೆ ಹುಡುಗ, ಸಾಹೇಬರ ಅಳಿಯ ಆಗೋನು ಅಂತ ಅಷ್ಟೇ ಗೊತ್ತಿರೋದು ಅಂದಾಗ. ಮತ್ತದೇ ಮಾತು ಕೇಳಿ ರಾಧಾಗೆ ಎದೆ ಸುಟ್ಟ ಹಾಗಾಯಿತು. ಕೌಮುದಿ, ಬಾಬು ಈ ಮನೆಗೆ ಬಹುಬೇಗ ಹೊಂದಿಕೊಂಡು ಅಚ್ಚು ಮೆಚ್ಚಾಗಿ ಬಿಟ್ಟಿದ್ದಾನೆ. ಯಾರನ್ನೂ ಅಷ್ಟು ಹಚ್ಚಿಕೊಳ್ಳದ ಕಬೀರ್ ರಮಣ್ ಅಂದರೆ ಜೀವ ಬಿಡ್ತಾನೆ. ಇಬ್ಬರೂ ಈಗ ಗಳಸ್ಯ ಕಂಠಸ್ಯ, ಕರ್ಣ ದುರ್ಯೋಧನನ ಹಾಗೆ, ಶೋಲೆಯ ಜೈ ವೀರುವಿನ ಹಾಗೆ ಅವರಿಬ್ಬರ ಸ್ನೇಹವನ್ನು ಮೆಚ್ಚುಗೆಯಿಂದ ಹೇಳಿಕೊಂಡಳು. ರಮಣ್ ಕಬೀರನೊಂದಿಗೆ ಮಾತನಾಡುತ್ತಿದ್ದರೂ ಅವನ ದೃಷ್ಟಿ ಆಗಾಗ ಅಡುಗೆ ಮನೆಯ ಕಿಟಕಿಯ ಮೇಲೆ ಓಡಾಡುತ್ತಿತ್ತು. ರಾಧಾಗದು ಗಮನಕ್ಕೆ ಬರಲಿಲ್ಲ. ಸುಮಾರು ಕೆಲಸ ಮಾಡಿ ಮುಗಿಸಿದಳು. ಕೌಮುದಿ, ನಾಳೆಯಿಂದ ಹೇಗೋ ಕೆಲಸ ಇದ್ದಿದ್ದೆ, ಪಾಪ ಬಂದ ದಿನವೇ ಇಷ್ಟೊಂದು ಶ್ರಮ ಹಾಕಿದ್ದೀಯ. ಈ ಹಾಲಿನ ಲೋಟವನ್ನು ಬಾಬುವಿನ ಕೋಣೆಯಲ್ಲಿಟ್ಟು ಹೋಗಿ ಮಲಗು ಅನ್ನುತ್ತಾ ಇಕ್ಕಟ್ಟಿಗೆ ಸಿಲುಕಿಸಿದರು. ನಾನಾ ಅಂದ್ಲು. ಯಾಕೆ ಭಯವಾ? ಅವನೇನು ಹುಲಿನ ಸಿಂಹನ ಹೆದರೋಕೆ? ಹಾಂ, ಅವನು ಆಗಲೇ ಹೊರಗೆ ಹೋಗ್ತೀನಿ ಅಂತ ಹೇಳಿದ್ದ ಅನ್ನುತ್ತಾ ಕೋಣೆ ಯಾವುದೆಂದು ತೋರಿಸಿಕೊಟ್ಟರು. ತುಸು ನಿರಾಳವಾದಳು. ಹಾಲಿನ ಗ್ಲಾಸು ಹಿಡಿದುಕೊಂಡು ರಮಣನ ಕೋಣೆಯತ್ತ ನಡೆದಳು. ಕೌಮುದಿಗೆ ಅವಳು ಹೋದ ಮೇಲೆ ಜ್ಞಾಪಕಕ್ಕೆ ಬಂದಿದ್ದು ರಮಣ ಹೊರಗೆ ಹೋಗ್ತೀನಿ ಅಂತ ಹೇಳಿದ್ದು ನಿನ್ನೆ, ಇವತ್ತಲ್ಲವೆಂದು. ತತ್ ಅಂತ ಹಣೆ ಬಡಿದುಕೊಂಡಳು. ಮೆಲ್ಲಗೆ ಲೋಟ ಹಿಡಿದು ಕೋಣೆ ಒಳಗೆ ಕಾಲಿಟ್ಟವಳು ಇಡೀ ರೂಮಿನುದ್ದಗಲಕ್ಕೂ ಕಣ್ಣು ಹಾಯಿಸಿದಳು. ನಾಲ್ಕು ಜನರು ಆರಾಮವಾಗಿ ಮಲಗಬಹುದಾದಷ್ಟು ದೊಡ್ಡ ಬೆಡ್ಡು, ಎಸಿ, ಒಂದು ಕಡೆಯ ಗೋಡೆಯನ್ನು ಸಂಪೂರ್ಣವಾಗಿ ಆವರಿಸಿಕೊಂಡಿದ್ದ ವಾರ್ಡ್ರೂಬ್, ಇನ್ನೊಂದು ಪಕ್ಕದಲ್ಲಿ ಬಾತ್ರೂಮ್, ಹಾಗೆಯೇ ರೂಮಿಗೆ ಹೊಂದಿಕೊಂಡಿದ್ದ ಬಾಲ್ಕನಿ, ಮೇಜಿನ ಮೇಲಿದ್ದ ಹೂದಾನಿಗಳು ಸೇರಿದಂತೆ ಪ್ರತಿಯೊಂದು ವಸ್ತುವು ಸುಂದರ ಕಲಾತ್ಮಕತೆಯ ಅಭಿರುಚಿ ಸಾರುವಂತಿತ್ತು. ಬಚ್ಚಲು ಮನೆಯಲ್ಲಿ ನೀರು ಬೀಳುತ್ತಿದ್ದ ಶಬ್ದವಾಗುತ್ತಿತ್ತು. ಅಕ್ಕ ಇವರು ಹೊರಗೆ ಹೋಗಿದ್ದಾರೆ ಅಂದ್ರಲ್ಲ, ಬಾತ್ರೂಮಿನಲ್ಲಿ ಇರಬಹುದೇನೋ. ಏನಾದರಾಗಲಿ ಬೇಗ ಇಲ್ಲಿಂದ ಕಾಲ್ಕೀಳಬೇಕು, ಮತ್ತೆ ಎದುರಿಗೆ ಸಿಕ್ಕರೆ ಪಜೀತಿ ಗ್ಯಾರಂಟಿ ಅಂತ ಲೋಟ ಮೇಜಿನ ಮೇಲಿಟ್ಟು ತಿರುಗಿದ್ದೇ ಬೆಚ್ಚಿಬಿದ್ದಳು. ಅದ್ಯಾವುದೋ ಗಳಿಗೆಯಲ್ಲಿ ರೂಮು ಸೇರಿಕೊಂಡು ಬಾಗಿಲು ಹಾಕಿ ತನ್ನೆದುರು ಗರುಡುಗಂಬದ ಹಾಗೆ ನಿಂತ ರಮಣನ ಕಂಡು ಅವಳಿಗೆ ಅಲ್ಲಿಂದ ತಪ್ಪಿಸಿಕೊಂಡು ಓಡಿ ಹೋಗಬೇಕೆನಿಸಿತ್ತು. ಆದರೆ ಅವ ಬಾಗಿಲಿಗೆ ಅಡ್ಡವಾಗಿ ನಿಂತಿದ್ದ. ಅವಳು ಜಾಗ ಮಾಡಿಕೊಂಡು ಹೋಗಲು ಯತ್ನಿಸಿದರೆ ತಾನೂ ಅವಳು ಸರಿದ ಕಡೆಯೇ ಸರಿದು ಅವಳ ದಾರಿ ಬಂದು ಮಾಡಿಬಿಡುತ್ತಿದ್ದ. ಜಾಗ ಬಿಡಿ ಅಂತ ತಲೆ ತಗ್ಗಿಸಿಯೇ ಹೇಳಿದಳು. ರಭಸವಾಗಿ ಅವಳ ರಟ್ಟೆ ಹಿಡಿದೆಳೆದೊಯ್ದು ಅವಳನ್ನು ಗೋಡೆಗೆ ಒತ್ತಿ ತಪ್ಪಿಸಿಕೊಳ್ಳದಂತೆ ಎರಡು ತೋಳುಗಳಿಂದ ಸೆರೆಯಾಗಿಸಿಕೊಂಡ.
ಇಬ್ಬರ ಎದೆಯಲ್ಲೂ ಸಾವಿರ ಅಲೆಗಳ ಭೋರ್ಗರೆತ. ತೋರು ಬೆರಳಿನಿಂದ ಅವಳ ಗಲ್ಲ ಹಿಡಿದು ಮೇಲೆತ್ತಿದ. ದೇಹ ತುಸು ಬಡವಾಗಿದ್ದರೂ ಕಣ್ಣುಗಳು ಹೊಳಪು ಕಳೆದುಕೊಂಡಿಲ್ಲವೆನಿಸಿತು. ತನ್ನ ಸನಿಹ ಬಯಸಿ ಮುದ್ದಾಗಿ ಲಲ್ಲೆಗರೆಯುತ್ತಿದ್ದ ಮಡದಿಗೂ ಈಗ ತನ್ನ ಸ್ಪರ್ಶಕ್ಕೆ ಕಣ್ಣಲ್ಲಿ ತಿರಸ್ಕಾರ, ನಿರ್ಲಿಪ್ತತೆ ವ್ಯಕ್ತಪಡಿಸಿದ ಮಡದಿಗೂ ಅಜಗಜಾಂತರ ವ್ಯತ್ಯಾಸ ಗೋಚರಿಸಿತು. ತೀರಾ ಹತ್ತಿರದಿಂದ ಅವನ ಕಂಡಳು. ಮೊದಲೇ ಹ್ಯಾಂಡ್ಸಮ್ ಅನ್ನುವವರ ಸಾಲಿನಲ್ಲಿ ಮೊದಲಿಗನಾಗಿ ನಿಲ್ಲುತ್ತಿದ್ದ ರಮಣ್ ಮತ್ತಷ್ಟು ಚಂದವಾಗಿದ್ದ. ತೆಳುವಾದ ಕುರುಚಲು ಗಡ್ಡ, ಮೀಸೆಯ ತುದಿ ಚೂಪುಗೊಂಡು ಗತ್ತು ಪಡೆದಿತ್ತು. ಬಲಿಷ್ಠ ತೋಳುಗಳು ಇನ್ನಷ್ಟು ಶಕ್ತಿ ಹಿಡಿದಿಟ್ಟುಕೊಂಡಂತೆ ಕಂಡವು. ಆದರೆ ಕಂಗಳು ಮೊದಲೆಲ್ಲ ಪ್ರಶಾಂತತೆ, ಪ್ರೇಮವನ್ನ ತುಂಬಿಕೊಂಡಿರುತ್ತಿದ್ದವಲ್ಲಿ ಹುಚ್ಚು ಅಲೆಗಳ ರಭಸ. ಜಾಸ್ತಿ ಹೊತ್ತು ಅವನ ಕಂಗಳನ್ನ ದಿಟ್ಟಿಸಲಾಗಲಿಲ್ಲ. ನಾನು ಪೊಲೀಸ್ ಅನ್ನೋದನ್ನ ಹೇಳಲಿಲ್ಲ ಅಂತ ಅಷ್ಟು ರಂಪಾಟ ಮಾಡಿದವರು ಈ ಕ್ರೂರ ಮೃಗಗಳ ಜೊತೆ ಬಂದು ಇದ್ದೀರಲ್ಲ, ಏನು ಅನ್ನಿಸೋದಿಲ್ವಾ ನಿಮಗೆ ಅಂದ್ಲು. ಆದರೆ ತಾನು ಗಂಡನ ಬಗೆಗೆ ತಿಳಿದಿರುವ ವಿಷಯಗಳು ಸುಳ್ಳಾಗಲಿ ಎಂದು ಪ್ರತಿ ಕ್ಷಣವೂ ಪ್ರಾರ್ಥಿಸುತ್ತಿದ್ದಳು. ನೀನೇ ತಾನೇ ನಿನ್ನ ಜೀವನದಿಂದ ಹೊರಹಾಕಿದ್ದು ಅಂತ ಅವಳ ಮೇಲೆಯೇ ಹೊರಿಸಿದ ತಪ್ಪನ್ನ. ನಿಜವಾಗಲೂ ನೀವು ಈ ಹೊಲಸು ದಂಧೆಯಲ್ಲಿ ಇಲ್ವಾ ರಮಣ್ ಅಂದ್ಲು. ಇಲ್ಲ ಅಂದ. ಮತ್ಯಾಕೆ ಸುಮಾ ಕೈಗೆ ಇಂಜೆಕ್ಷನ್ ಕೊಡಿ ಅಂದ ತಕ್ಷಣ ಅಷ್ಟು ಕರಾರುವಕ್ಕಾಗಿ ಒಂಚೂರು ಕೈ ನಡುಗಿಸದೆ ಚುಚ್ಚಿದ್ದೀರಲ್ಲ, ಅಭ್ಯಾಸ ಇರೋರ್ಗೆ ತಾನೇ ಅಂಥ ದೃಢತೆ ಬರೋದು ಅಂದಾಗ ಕ್ಷಣಕಾಲ ಅವನ ಕಣ್ಣುಗಳು ಗಲಿಬಿಲಿಗೊಂಡವು. ಬೆನ್ನ ಹಿಂದೆ ಸೊಂಟಕ್ಕೆ ಸಿಕ್ಕಿಸಿಕೊಂಡಿದ್ದ ಗನ್ ತೆಗೆದು ಅವಳ ಹಣೆಗಿಟ್ಟ. ಅವಳಿಗೆ ಗಾಬರಿಯಾಗಲಿಲ್ಲ. ಸುಮ್ಮನೆ ಒಂದು ಬುಲೆಟ್ ಯಾಕೆ ವೇಸ್ಟ್ ಮಾಡ್ತೀರಾ, ಮೊದಲೇ ಮಾನಸಿಕವಾಗಿ ಕೊಂದು ಬಿಟ್ಟಿದ್ದೀರಲ್ಲ ಅಂತ ವೇದನೆಯಿಂದ ಹೇಳಿ, ಈ ಚಾಣಾಕ್ಷತೆಯನ್ನು ಯಾವುದಾದ್ರೂ ಒಳ್ಳೆಯ ಕೆಲಸಕ್ಕೆ ಬಳಸಿಕೊಂಡರೆ ಆಗಿರೋದು ಅಂದ್ಲು. ಗನ್ ಇನ್ನೂ ಅವಳ ಹಣೆಯ ಮೇಲೆಯೇ ಇತ್ತು. ಅಂದರೆ ಏನರ್ಥ? ನಿನ್ನ ಹಾಗೆ ಪೊಲೀಸೋ CBI ಅಧಿಕಾರಿಯೋ ಆಗಿರಬೇಕಿತ್ತು ಅಂತಲಾ? ನಾನು ಅತಿಯಾಗಿ ಪ್ರೀತಿಸಿದ ಹೆಣ್ಣಿನ ಮೇಲಾಣೆ ನಾನು ಪೊಲೀಸೋ ಅಥವಾ CBI ಆಫೀಸರೋ ಅಲ್ಲ, ಆಗೋಕೆ ಸಾಧ್ಯವೂ ಇಲ್ಲ ಅಂದ. ಅಂದರೆ ನಾನು ತಿಳಿದುಕೊಂಡಿರೋದು ಸತ್ಯ ಅಂತಾಯ್ತು. ಅಷ್ಟಾಗಿಯೂ ನಂಬಿಕೆ ಇಟ್ಟಿದ್ದವಳಿಗೆ ಆಘಾತವಾಯಿತು. ಎಸ್, ನೀನು ತಿಳಿದುಕೊಂಡಿರೋದು, ನೋಡ್ತಿರೋದು ಎಲ್ಲವೂ ಅಕ್ಷರಶಃ ಸತ್ಯ ಅಂದ. ಗಂಡ ಈ ಕೊಳಕು ಪ್ರಪಂಚದ ಭಾಗವಾಗಿರದೇ ಇರಲಿ.
ಎಂದುಕೊಂಡಿದ್ದ ನಂಬಿಕೆ ಹುಸಿಯಾಗಿತ್ತು. ಅವನ ಕೊರಳ ಪಟ್ಟಿ ಹಿಡಿದಳು. ಅಷ್ಟೊಂದು ಪ್ರೀತಿಸಿಬಿಟ್ನಲ್ಲ ನಿಮ್ಮನ್ನ ರಮಣ್ ನಾನು. ಛೇ, ವಿಧಿಯ ಆಟ ಹಾಗಿತ್ತು. ದೂರವಾದವರು ಒಂದಲ್ಲ ಒಂದು ದಿನ ಒಂದಾಗ್ತೀವಿ ಅಂತ ನಂಬಿ ಬದುಕುತ್ತಿದ್ದೆ ಇಷ್ಟು ದಿನ. ಎಲ್ಲವೂ ನುಚ್ಚು ನೂರಾಯಿತು. ಮೋಸ ಮಾಡಿಬಿಟ್ರಲ್ಲ ನಂಬಿಕೆ ದ್ರೋಹಿ. ನನಗಷ್ಟೇ ಅಲ್ಲ, ನನ್ನ ಮನೆಯವರಿಗೂ ಕೂಡ. ಯಾಕೆ ಬಂದ್ರಿ ನನ್ನ ಜೀವನದೊಳಕ್ಕೆ? ಹೇಗೋ ಇದ್ದವಳನ್ನು ತಳ್ಳಿಬಿಟ್ರಲ್ಲ ಪ್ರೀತಿ ಪ್ರೇಮ ಎಂಬ ನೂರೆಂಟು ಭಾವನೆಗಳ ಬಾವಿಯೊಳಕ್ಕೆ ಇಳಿದು ಆಗಿ ಹೋಗಿದೆ. ಹೊರಬರುವುದು ಹೇಗೆ? ಎಲ್ಲವನ್ನು ಕಳೆದುಕೊಂಡೆ. ನನ್ನ ಮಗು, ಕನಸು, ನಿಮ್ಮ ಮೇಲಿಟ್ಟಿದ್ದ ಉಸಿರಿನಂಥ ವಿಶ್ವಾಸ ಸಹ ಅನ್ನುತ್ತಾ ಹಿಂದೆ ತಿರುಗಿಸಿ ಗೋಡೆಗೆ ಮುಖ ಮುಚ್ಚಿಕೊಂಡಳು. ನಾನ್ಯಾವ ನಾಟಕವನ್ನು ಮಾಡಿಲ್ಲ ಅಂದ. ಅದೆಷ್ಟು ಚೆಂದ ಅಭಿನಯಿಸುತ್ತಿದ್ದೀರಿ ರಮಣ್ ನೀವು. ಮುಖವಾಡ ಒಳ್ಳೆಯ ಕ್ವಾಲಿಟಿಯದ್ದಾಗಿರಲಿ, ಕೆಟ್ಟ ಕ್ವಾಲಿಟಿಯದ್ದಾಗಿರಲಿ, ಮುಖವಾಡ ಯಾವತ್ತಿದ್ದರೂ ಮುಖವಾಡವೇ. ಹಾಗೇ ನಿಮ್ಮ ಪ್ರೀತಿ ಕೂಡ. ನಂಬಿಕೆಯೇ ಇಲ್ಲದ ಪ್ರೇಮ ಮುಖವಾಡಕ್ಕೆ ಸಮ ಅಂದ್ಲು. ಗನ್ನು ಅವಳ ಹಣೆಯ ಮೇಲಿಂದ ಗಂಟಲವರೆಗೂ ಇಳಿದು ಮತ್ತೆ ಮೇಲೆ ಬಂತು. ನೀನಿಲ್ಲಿ ಬಂದಿರುವ ಕಾರಣ ನನಗೆ ಗೊತ್ತು. ನಾನದರ ಸುಳಿವು ಬಿಟ್ಟರೂ ನೀನು ಜೀವಸಹಿತ ಹೊರ ಹೋಗುವುದಿಲ್ಲ, ಗೊತ್ತು ತಾನೇ? ಹೆಣ್ಣು ಹುಲಿಯೊಂದರ ಸಾವಾಗಿದೆ ಅಂತ ಪೇಪರುಗಳಲ್ಲಿ ಸಹ ಬರೋದಿಲ್ಲ ಅಂದ. ಹೋಗಿ ಎಲ್ಲರಿಗೂ ಕಿರುಚಿ ಹೇಳಿ, ನನ್ನ ಹೆಣವನ್ನು ನೋಡಿಯಾದರೂ ನಿಮ್ಮ ಮನಸ್ಸಿಗೆ ಸಮಾಧಾನವಾಗಬಹುದು ಅಂದ್ಲು. ಛೇ, ಎಂತ ಮಾತಾಡ್ತೀಯ? ನೀನು ಸತ್ತು ಹೋದರೆ ನೀನು ಜವಾಬ್ದಾರಿ ಹೊತ್ತು ಮಾಡಲು ಬಂದಿರುವ ಕೆಲಸವನ್ನು ನನ್ನ ಕೈಯಾರೆ ತಪ್ಪಿಸಲು ಆಗುವುದಿಲ್ಲವಲ್ಲ. ನಿನ್ನ ಒಳಿತಿಗೆ ಹೇಳ್ತೀನಿ. ಹೇಗೂ ಬಂದಿದ್ದೀಯ, ನೀನು ಪಾರ್ಟ್ನರ್ ಆಗಿ ಬಿಡು, ಒಳ್ಳೆ ದುಡ್ಡು ದುಡಿಬೋದು. ದೇಶ ದೇಶ ಅಂತ ಯಾಕೆ ಸಾಯ್ತೀಯಾ? ನೀವು ಪೊಲೀಸರು ಸಹ ಲಂಚ ತಿಂದೇ ತಾನೇ ಬದುಕೋದು ಅಂದ. ಅಷ್ಟು ಹೊತ್ತು ಹೇಗೋ ತಡೆದುಕೊಂಡಿದ್ದಳು. ದೇಶ ವೃತ್ತಿಯ ಬಗ್ಗೆ ನಿಂದನೀಯ ಮಾತು ಕೇಳಿದ್ದೇ ಕೆರಳಿ ಹೋಯಿತು. ಮಿಂಚಿನ ವೇಗದಲ್ಲಿ ಅವನ ಕೈಯಲ್ಲಿದ್ದ ಗನ್ ಕಸಿದು ಅವನೆದೆಗೆ ಗುರಿಯಿಟ್ಟು ಒತ್ತಿದಳು. ಅವಳ ವೇಗದ ತೀವ್ರತೆ ನೋಡಿ ರಮಣನಿಗೆ ಆಶ್ಚರ್ಯವಾಯಿತು. ಪೊಲೀಸರ ಬಗ್ಗೆ, ಅವರ ಕರ್ತವ್ಯದ ಬಗ್ಗೆ ಅಥವಾ ದೇಶದ ಬಗ್ಗೆ ಇನ್ನೊಂದೇ ಒಂದು ನೆಗೆಟಿವ್ ಮಾತು ಬಂದರೂ ಪರಿಣಾಮ ನೆಟ್ಟಗಿರೋದಿಲ್ಲ. ಇಷ್ಟು ಹೊತ್ತು ಯಾರಿಗಾದರೂ ಗೊತ್ತಾಗಿ ಬಿಟ್ಟರೆ ಮುಂದೆ ಹೇಗಪ್ಪ ಅಂತ ಯೋಚನೆ ಇತ್ತು. ಈಗ ಅದ್ಯಾರಿಗೆ ಹೇಳ್ತೀರೋ ಹೇಳಿ ಹೋಗಿ. ನಾನು ಸತ್ತರೂ ಪರವಾಗಿಲ್ಲ, ನನ್ನ ಬದಲು ಇನ್ಯಾರೋ ಬಂದು ಈ ದಂಧೆಯನ್ನು ನಿಮ್ಗಳನ್ನು ಮಟ್ಟ ಹಾಕ್ತಾರೆ ಅನ್ನುತ್ತಾ ಅವನ ಅಂಗೈಯಲ್ಲಿ ಗನ್ನಿಟ್ಟು ಭದ್ರವಾಗಿ ಹಿಡಿಸಿ ಅವನೆದೆ ತಟ್ಟಿ, ಈ ಮನೆಗೆ ಅಳಿಯ ಆಗೋ ಚಾನ್ಸ್ ಇದೆಯಂತೆ, ಬಿಡಬೇಡಿ ಎಂದು ಹೇಳಿ ಗತ್ತಿನಿಂದ ಹೊರಬಿದ್ದಳು.
ಪರವಾಗಿಲ್ಲ ಹುಡುಗಿ ಏನೋ ಅಂದುಕೊಂಡಿದ್ದೆ. ಹುಷಾರಾಗಿರಬೇಕು ಲೇಡಿ ಕರ್ಜನ್ ಎಂದುಕೊಂಡ ರಮಣ್. ರಾಧೂ ಅಂತ ಕೂಗಿದ. ಅವಳಿಗೆ ಕೇಳಿದ್ದರೂ ತಿರುಗಲಿಲ್ಲ. ಅವಳಿಗೆ ಗೊತ್ತು ತನ್ನ ಹೆಸರಲ್ಲಿ ತ್ರಿಶಾಲ ಎಂದು. ತಾನು ತಿರುಗಿ. ಅದು ಪ್ರಶ್ನೆಗಳನ್ನು ಹುಟ್ಟುಹಾಕುವ ಗಡಿಬಿಡಿ ಮೊದಲನೇ ದಿನವೇ ಬೇಡವೆಂದುಕೊಂಡಳು. ರೀಮಾ ಕೋಣೆಯ ಗ್ರಾಮಫೋನಿನಿಂದ ಹೊಮ್ಮುತ್ತಿದ್ದ ಸುಮಧುರ ಕಂಠದ ಹಾಡು ಎಲ್ಲೆಡೆ ಪಸರಿಸಿತ್ತು. ಹೆಣ್ಣಾಗಿ, ಪೊಲೀಸಾಗಿ ಎಲ್ಲ ರೀತಿಯಲ್ಲೂ ಮನಸ್ಸು, ತಲೆ ತೆಕ್ಕಾಡತೊಡಗಿದವು. ಕ್ವಾರ್ಟರ್ಸ್ಗೆ ಹೋಗಿ ಬಾಗಿಲು ಜೋರಾಗಿ ಹಾಕಿ ಮೊಣಕಾಲುಗಳಲ್ಲಿ ತಲೆ ಹುದುಗಿಸಿ ಬಂದಪ್ಪಳಿಸುತ್ತಿದ್ದ ಭಾವನೆಗಳ ಹೊಡೆತ ಅನುಭವಿಸುತ್ತಲೇ ರಾತ್ರಿ ಬೆಳಗು ಮಾಡಿದಳು. ಅದೊಂದು ಸುಂದರ ಬೆಳಿಗ್ಗೆ. ಕ್ವಾರ್ಟರ್ಸ್ನ ಹಿಂದೆ ಬಟ್ಟೆ ಒಣಗಿಸುವ ಜಾಗದಿಂದ ಚೆಂದದ ಸೂರ್ಯೋದಯದ ತಿಳಿಯಾದ ಕಿರಣಗಳು ಬೀಳುತ್ತಿತ್ತು. ರಾತ್ರಿಯಿಡೀ ನಿದ್ದೆಯಿಲ್ಲದೆ ಇದ್ದರೂ ನೋವುಗಳನ್ನೆಲ್ಲ ಬದಿಗಿರಿಸಿ ಲವಲವಿಕೆಯಿಂದಲೇ ಅಡುಗೆ ಮನೆ ಹೊಕ್ಕಳು. ರಮಣ್ ಗನ್ನನ್ನ ಬೆನ್ನಿನ ಹಿಂದೆ ಸಿಕ್ಕಿಸಿಕೊಳ್ಳುತ್ತಲೇ ಆತುರದಲ್ಲಿ ದಡದಡನೆ ಮೆಟ್ಟಿಲು ಇಳಿದು ಬಂದವನ ಕಣ್ಣುಗಳು ಕೆಂಪಾಗಿದ್ದವು. ಬಹುಶಃ ಅವನೂ ಇಡೀ ರಾತ್ರಿ ನಿದ್ದೆ ಮಾಡಿರಲಿಕ್ಕಿಲ್ಲ ಅನ್ನುತ್ತಾ ಅತ್ತಿತ್ತ ನೋಡದೆ ಗಂಭೀರನಾಗಿ ಸೀದಾ ನಡೆದಿದ್ದು ಬಂಗಲೆ ಎದುರಿನ ಲಾನ್ಗೆ. ಅಡುಗೆ ಮಾಡುತ್ತಲೇ ಕಿಟಕಿಯಿಂದ ಹೊರ ನಡೆಯುತ್ತಿದ್ದದ್ದನ್ನು ನೋಡುತ್ತಿದ್ದವಳು ಖಾರದ ಪುಡಿಯನ್ನು ಒಲೆಯ ಮೇಲಿದ್ದ ಪಾತ್ರೆಗೆ ಹಾಕಲೆಂದು ತಲೆಕೆಳಗೆ ಹಾಕಿದ್ದೇ ಧಡಂ ಎಂಬ ಶಬ್ದಕ್ಕೆ ತಲೆ ಮೇಲೆತ್ತಿ ನೋಡುವುದಕ್ಕೂ ರಮಣನ ಕೈಯಲ್ಲಿದ್ದ ಪಿಸ್ತೂಲಿನಿಂದ ಹೊರಟ ಬುಲೆಟ್ಗಳು ಶಬ್ದ ಮಾಡಿಕೊಂಡು ನೋಡು ನೋಡುತ್ತಿದ್ದಂತೆ ಎದುರಿಗೆ ಇದ್ದವನ ಎದೆ, ಹೊಟ್ಟೆ, ಹಣೆಯನ್ನ ಸೀಳಿಕೊಂಡು ಮೆದುಳು ಛಿದ್ರವಾಗಿಸಿ ಹಿಂಬದಿಯಿಂದ ಹೊರಬಿದ್ದಿದ್ದವು. ರಾಧಾಗೆ ಆ ದೃಶ್ಯವನ್ನು ನೋಡಲಾಗಲಿಲ್ಲ. ರಕ್ತಪಾತದ ಭಯವಲ್ಲ. ರಮಣನ ಕೈಯಿಂದ ಆದ ಕೊಲೆಯಿಂದ. ಗಂಡ ಕೆಟ್ಟವನೆಂದು ಒಪ್ಪಿಕೊಳ್ಳುವುದಕ್ಕೂ ಒಪ್ಪಿಕೊಂಡಿದ್ದನ್ನು ಕಣ್ಣಾರೆ ಕಾಣುವುದಕ್ಕೂ ಬಹಳ ವ್ಯತ್ಯಾಸವಿದೆ. ಅವಳ ಕೈಯಿಂದ ಜಾರಿ ಬಿದ್ದ ಡಬ್ಬದ ಮೆಣಸಿನ ಹಿಟ್ಟು ಅಡುಗೆಮನೆಯ ನೆಲದ ಜೊತೆ ಅವಳ ಮನಸ್ಸಿನ ತುಂಬ ಹರಡಿ ಖಾರವಾಗಿಸಿತ್ತು. ಈ ಕತೆ ಇನ್ನೂ ಮುಂದುವರಿಯಲಿದೆ. ದಯವಿಟ್ಟು ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸ್ಕೊಡಿ. ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.